ನಮಸ್ಕಾರ. ಶ್ರೀಮಂತರಾಗಕ್ಕೆ ಹೋಗಿ ಎಡವಟ್ಟು ಮಾಡ್ಕೊಂಡು ಕೊನೆಗೆ ಬಡವರಾಗೆ ಉಳಿದು ಬಿಡ್ತಾರೆ ಈ ಒಂದು ರಾಶಿ ನಕ್ಷತ್ರದವರು. ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ, ಗೊತ್ತಾಗ್ತಾ ಹೋಗುತ್ತೆ. ಯಾವ್ಯಾವಪ್ಪ ಅದು ರಾಶಿ ನಕ್ಷತ್ರ ಅಂದರೆ, ಮೇಷರಾಶಿ ಅಶ್ವಿನಿ ನಕ್ಷತ್ರ, ಮೇಷರಾಶಿ ಭರಣಿ ನಕ್ಷತ್ರ, ವೃಷಭ ರಾಶಿ ಮೃಗಶಿರ, ಮಿಥುನ ರಾಶಿ ಮೃಗಶಿರ, ಸಿಂಹ ರಾಶಿ ಪುಬ್ಬ ನಕ್ಷತ್ರ, ಪೂರ್ವ ಪಾಲ್ಗುಣಿ ನಕ್ಷತ್ರ, ಮತ್ತು ಮಕರ ರಾಶಿ ಶ್ರವಣ, ಮಕರ ರಾಶಿ ಧನಿಷ್ಠ, ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ, ಮೀನ ರಾಶಿ ರೇವತಿ ನಕ್ಷತ್ರದವರು. ಏಕೆ ಅಂತಂದರೆ ಈಗ ಜಾತಕದಲ್ಲಿ ಎಸ್ಪೆಷಲಿ ಈ ಒಂದನೇ ಮನೆ ಅಂದರೆ ನಾನು ಅನ್ನೋ ಮನೆ, ಅಹಂಕಾರದ ಮನೆ, ದುರಹಂಕಾರದ ಮನೆ, ನನ್ನ ಮಾತೇ ಕೇಳಬೇಕು, ನನ್ನ ಮಾತೇ ನಡಿಬೇಕು ಅಂತ ಒಂದನೇ ಮನೆ. ಮೂರನೇ ಮನೆ ಸಿಟ್ಟು, ಕೋಪ, ಒತ್ತಡದ ಮನೆ, ಸ್ಟ್ರೆಸ್ಸಿನ ಮನೆ, ಬರವಣಿಗೆಯ ಮನೆ ಅಂತೀವಿ ಮೂರನೇ ಮನೆ. ಐದನೇ ಮನೆ ಇನ್ವೆಸ್ಟಿನ ಮನೆ ಅಂತೀವಿ. ಐದನೇ ಮನೆ ಸೋಂಬೇರಿಯ ಮನೆ, ಐದನೇ ಮನೆ ಆಸೆಗಳ ಮನೆ, ಐದನೇ ಮನೆ ದುರಾಸೆಯ ಮನೆ, ಪೊಸೆಸಿವ್ ಮನೆ. ಈ ಪ್ರೀತಿಯಲ್ಲಿ ಬೀಳೋದು ಐದನೇ ಮನೆ. ಈ ಐದನೇ ಮನೆ ಬಂದುಬಿಟ್ರೆ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಬರಲ್ಲ. ಬೇರೆಯವ್ರ ಕೆಳಗಡೆ ಉದ್ಯೋಗದಲ್ಲಿ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಬರಲ್ಲ. ಬಿಟ್ಟು ನಾವು ಬಿಸ್ನೆಸ್ ಮಾಡಿಬಿಡೋಣ, ಜಾಬ್ ಮಾಡೋಣ ಅಂತ ಹೋಗ್ತಾರೆ. ಐದನೇ ಮನೆ ಸೋಂಬೇರಿಯ ಮನೆ, ಐದನೇ ಮನೆ ಹೊಟ್ಟೆಗಿಚ್ಚಿನ ಮನೆ ಅಂತೀವಿ. ಇನ್ನು ಜೊತೆಗೆ ಎಂಟನೇ ಮನೆ ಬಂದು ಕಷ್ಟಗಳ ಮನೆ, ಸಡನ್ ಕಷ್ಟಗಳ ಮನೆ. 12ನೇ ಮನೆ ಬಂದು ವ್ಯಯ, ಸಾಲ, ನಷ್ಟ, ಆಸ್ಪತ್ರೆ, ಅನಾರೋಗ್ಯದ ಸಮಸ್ಯೆ, ಪದೇ ಪದೇ ಆಸ್ಪತ್ರೆಗೆ ಹೋಗೋದು, ಸಾಲುಗಳು ಮಾಡ್ಕೊಳೋದು, ಕೈ ಸಾಲುಗಳು, ಬಡ್ಡಿ ಸಾಲುಗಳು ಮಾಡ್ಕೊಳೋದು, ಲಾಸ್ ಆಗಂಥ ಮನೆ. ಈ ಮನೆಗಳು ಅತಿ ಹೆಚ್ಚು ಬಂದಾಗ ಏನು ಮಾಡ್ತಾರೆ? ಕೆಲಸ ಬಿಟ್ಟು ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೋಗ್ತಾರೆ. ಯಾವುದೋ ಬಿಸ್ನೆಸ್ ಮಾಡೋಕ್ಕೆ ಹೋಗ್ಬಿಡೋಣ, ಆ ಬಿಸ್ನೆಸ್ ಮಾಡಿದರೆ ಕ್ಲಿಕ್ ಆಗುತ್ತೆ, ಈ ಬಿಸ್ನೆಸ್ ಮಾಡಿದರೆ ಕ್ಲಿಕ್ ಆಗುತ್ತೆ ಅಂತಂದ್ಬಿಟ್ಟು ಇನ್ವೆಸ್ಟ್ಮೆಂಟ್ ಮಾಡೋಕ್ಕೋಗಿ ಶ್ರೀಮಂತರಾಗ್ಬಿಡೋಣ ಅಂತ ಹೋಗ್ಬಿಟ್ಟು ಸಡನ್ನಾಗಿ ಪಾತಾಳಕ್ಕೆ ಬಿದ್ದುಬಿಡ್ತಾರೆ. ಈಗ ಯಾರೋ ಗೌರ್ಮೆಂಟ್ ಜಾಬ್ ಕೊಡಿಸ್ತೀನಿ, ಕೆಲಸ ಕೊಡಿಸ್ತೀನಿ ಅಂತಂದ್ಬಿಟ್ಟು ದುಡ್ಡು ಇಸ್ಕೊಂಬಿಟ್ಟು ಪಂಗನಾಮ ಹಾಕ್ಬಿಡ್ತಾರೆ ಇವ್ರಿಗೆ, ಕ್ಲೀನಾಗಿ ಕುತ್ಕೊಂಡ್ಬಿಡ್ತಾರೆ. ಅಂದರೆ ಏನಾಗುತ್ತೆ, ಈ ಮನೆಗಳು ಬಂದುಬಿಟ್ರೆ ಮನುಷ್ಯನಿಗೆ ದುಡ್ಡು ಕೊಡಲ್ಲ. ಎಸ್ಪೆಷಲಿ ಒಂದನೇ ಮನೆ, ಮೂರನೇ ಮನೆ, ಐದನೇ ಮನೆ, ಎಂಟನೇ ಮನೆ, 12ನೇ ಮನೆ, ಜೊತೆಗೆ ಆರನೇ ಮನೆಯೂ ಸೇರ್ಕೊಂತಂದರೆ ಮುಗ್ದೋಯ್ತು. ಅನಾರೋಗ್ಯದ ಸಮಸ್ಯೆ, ಆಕ್ಸಿಡೆಂಟ್ಸ್ಗಳು, ಅಪಘಾತಗಳು, ಬೆಡ್ ರಿಡನ್ ಆಗೋದು, ಲಾಂಗ್ ಟರ್ಮ್ ಡಿಸೀಸಸ್ಸುಗಳು ಅಂತೀವಿ. ದುಡ್ಡು ಕೊಡೋಲ್ಲ. ಬಿಸ್ನೆಸ್ ಮಾಡೋಕ್ಕೆ ಹೋಗ್ತಾರೆ, ಬಿಸ್ನೆಸ್ ಮಾಡ್ತಿರ್ತಾರೆ, ಲಾಸ್. ಕೆಲಸ ಮಾಡೋಕ್ಕೆ ಹೋಗ್ತಾರೆ, ಅಲ್ಲಿ ಬಿಟ್ಬಿಟ್ಟು ಸ್ಯಾಲ್ರಿ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ, ಕೆಲಸ ಮಾಡುವ ಸಹ ಉದ್ಯೋಗಿಗಳ ಜೊತೆ ಕಿರಿಕಿರಿ ಕಿರಿಗಳು, ಅವ್ರು ಕಿರಿಕಿರಿ ಮಾಡ್ತಾರೆ ಅಂತ ನಾವು ಇಷ್ಟ ಆಗಲ್ಲ ಅಂತ ಕೆಲಸ ರಿಸೈನ್ ಮಾಡಿ ಬಂದ್ಬಿಡ್ತಾರೆ. ಸ್ಯಾಲ್ರಿ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ, ಸಂಬಳ ಇವರಿಗೆ ಕೊಡೋ ಸಂಬಳ ಆಗೋದಿಲ್ಲ. ಏನು ಮಾಡೋಣಪ್ಪ, ಸಡನ್ನಾಗಿ ಶ್ರೀಮಂತರಾಗಕ್ಕೆ ಹೋಗಿ ಬಡವರಾಗ್ಬಿಡ್ತಾರೆ. ಎಸ್ಪೆಷಲಿ ಜಾತಕದಲ್ಲಿ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ ಈ ಮನೆಗಳು ಬಂದುಬಿಟ್ರೆ ಭಾಳ ಕಷ್ಟ. ಏನೋ ಅನ್ಕೊಂತಾರೆ, ಇನ್ನೇನೋ ಆಗೋಗ್ಬಿಡುತ್ತೆ. ನಮಸ್ಕಾರ.